ಶ್ರೀಕೃಷ್ಣಾಯ ನಮಃ. ವಸುದೇವಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಬ್ರಹ್ಮಸ್ಥಾನ ಸರೋಜ ಮಧ್ಯವಿಲಸಚ್ಚೀತಾಂಶು ಪೀಠಸ್ಥಿತಂ ಸ್ಫೂರ್ಜತ್ಸೂರ್ಯರುಚಿಂ ವರಾಭಯಕರಂ ಕರ್ಪೂರಕುಂದೋಜ್ವಲಂ ಶ್ವೇತಸೃಗ್ವಸನಾನುಲೇಪನಯುತಂ ವಿದ್ಯುದೃಚಾ ಕಾಂತಯ ಸಂಶ್ಲಿಷ್ಟಾರ್ಧತನುಂ ಪ್ರಸನ್ನವದನಂ ವಂದೇ ಗುರುಂ ಸಾದರಂ. ಶ್ರೀ ಗುರುಭ್ಯೋ ನಮಃ. ಲಂಬೋದರಂ ಪರಮಸುಂದರಮೇಕದಂತಂ ರಕ್ತಾಂಬರಂ ತ್ರಿನಯನಂ ಪರಮಂ ಪವಿತ್ರಂ ಉದ್ಯದ್ದಿವಾಕರಕರೋಜ್ವಲಕಾಯಕಾಂತಂ ವಿಘ್ನೇಶ್ವರಂ ಸಕಲವಿಘ್ನಹರಂ ನಮಾಮಿ. ತ್ವಾಂ ದೇವ ವಿಘ್ನದಲನೇತಿ ಚ ಸುಂದರೇತಿ ಭಕ್ತಿಪ್ರಿಯೇತಿ ಸುಖದೇತಿ ಫಲಪ್ರದೇತಿ ವಿದ್ಯಾಪ್ರದೇತ್ಯಗಹರೇತಿ ಚ ಯೇ ಸ್ತುವಂತಿ ತೇಭ್ಯೋ ಗಣೇಶವರದೋ ಭವ ನಿತ್ಯಮೇವ. ಶ್ರೀ ಮಹಾಗಣಪತಯೇ ನಮಃ. ಯಾ ಕುಂದೇಂದು ತುಷಾರಹಾರಧವಳ ಯಾ ಶುಭ್ರವಸ್ತ್ರಾವೃತ ಯಾ ವೀಣಾ ವರದಂಡಮಂಡಿತಕರ ಯಾ ಶ್ವೇತಪದ್ಮಾಸನ ಯಾ ಬ್ರಹ್ಮಾಚ್ಯುತ ಶಂಕರ ಪ್ರಭೃತಿಭಿಃ ದೇವೈಃ ಸದಾ ವಂದಿತಾ ಸಾ ಮಾಂ ಪಾತು ಸರಸ್ವತಿ ಭಗವತಿ ನಿಶ್ಶೇಷಜಾಡ್ಯಾಪಹ. ಶ್ರೀ ಸರಸ್ವತ್ಯೇ ನಮಃ. ವೇದಾರ್ಥತತ್ವವಿಶದೀಕರಣೇನ ಪುಂಸಾಂ ಉಚ್ಚೈರ್ಗತಿಂ ಜಗತಿ ಯೋ ದಯಾಯ ವಿಧಾತುಂ ರಮ್ಯಾಂ ಪುರಾಣಪದವೀಂ ಪ್ರಣಿನಾಯ ತಸ್ಮೈ ಲೋಕೇಶ ವೈಭವಪುಷೇ ಋಷಯೇ ನಮಸ್ತಾತ್. ತಸ್ಮೈ ವ್ಯಾಸಾಯ ಮುನಯೇ ಸರ್ವಜ್ಞಾಯ ಮಹರ್ಷಯೇ ಪರಾಶರ್ಯಾಯ ಶಾಂತಾಯ ನಮೋ ನಾರಾಯಣಾತ್ಮನೆ. ಶ್ರೀ ವ್ಯಾಸಾಯ ನಮಃ. ನಾರಾಯಣಂ ನಮಸ್ಕೃತ್ಯ ನರಂ ಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಮುದೀರಯೇತ್. ಕನಕರುಚಿದುಕೂಲಃ ಕುಂಡಲೋಲ್ಲಾಸಿಗಲ್ಲಃ ಶಮಿತಭುವನಭಾರಃ ಕೋಪಿ ಲೀಲಾವತಾರಃ ತ್ರಿಭುವನಸುಖಕಾರಿ ಶೇಷಶಾಯೀ ಮುಕುಂದೋ ಪರಿಕಲಿತರಮಾಂಗೋ ಮಂಗಲಂ ನಸ್ತನೋತು. ನಮಾಮಿ ಗೋವಿಂದಪದಾರವಿಂದಂ ಸದೇಂದಿರಾನಂದನಮುತ್ತಮಾಢ್ಯಂ ಜಗಜ್ಜನಾನಾಂ ಹೃದಿ ಸನ್ನಿವಿಷ್ಟಂ ಮಹಾಜನೈಕಾಯನಮುತ್ತಮೋತ್ತಮಂ. ನಮಸ್ತೆ ಚಕ್ರಹಸ್ತಾಯ ಶಾರ್ಂಗಹಸ್ತಾಯ ತೇ ನಮಃ. ನಂದಹಸ್ತಾಯ ತೇ ವಿಷ್ಣೋ ಶಂಖಹಸ್ತಾಯ ತೇ ನಮಃ.
ಓಂ ನಮೋ ವಾಸುದೇವಾಯ ನಮಃ ಸಂಕರ್ಷಣಾಯ ಚ ಪ್ರದ್ಯುಮ್ನಾಯ ನಮಸ್ತುಭ್ಯಂ ಅನಿರುದ್ಧಾಯ ತೇ ನಮಃ. ಪಾತಾಳಾದುತ್ಪತಿಷ್ಣೋರ್ಮಕರವಸತಯೋ ಯಸ್ಯ ಪುಚ್ಛಾಭಿಘಾತ ದೂರ್ಧ್ವಂ ಬ್ರಹ್ಮಾಂಡಖಂಡ ವ್ಯತಿಕರವಿಹಿತ ವ್ಯತ್ಯಯೇನಾಪತಂತಿ ವಿಷ್ಣೋರ್ಮತ್ಸ್ಯಾವತಾರೆ ಸಕಲವಸುಮತಿ ಮಂಡಲಂ ವ್ಯಶ್ನುವಾನಃ ತಸ್ಯಾಸ್ಯೋದೀರಿತಾನಾಂ ಧ್ವನಿರಪಹರತಾದಶ್ರಿಯಂ ವಶ್ರುತೀನಾಂ. ಶ್ರೀ ಮತ್ಸ್ಯರೂಪಿ ಪರಮಾತ್ಮನೇ ನಮಃ. ಪ್ರಿಯ ಬಾಂಧವರೇ, ನಮ್ಮ ಈ Srilalikrishna ಚಾನಲ್ಗೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ನಾವು ಶ್ರೀ ಮತ್ಸ್ಯ ಮಹಾಪುರಾಣದ ಅರವತ್ತ ನಾಲ್ಕನೆಯ ಅಧ್ಯಾಯವಾದ ಆರ್ದ್ರಾನಂದಕರಿ ವ್ರತದ ವಿಚಾರ ಮಾಡೋಣ. ಶ್ರೀಕೃಷ್ಣಾಯ ನಮಃ. ಈಶ್ವರನು ಹೇಳುತ್ತಾನೆ, ದೇವಿ, ಪಾಪನಾಶಕವಾದ ಮತ್ತೊಂದು ತೃತೀಯ ವ್ರತವನ್ನು ಹೇಳುವೆನು. ಇದು ಲೋಕದಲ್ಲಿ ಆರ್ದ್ರಾನಂದಕರಿ ಎಂಬ ಹೆಸರಿನಿಂದ ಪ್ರಖ್ಯಾತವಾಗಿರುವುದು. ಶುಕ್ಲಪಕ್ಷದ ತೃತೀಯೆಯೊಡನೆ ಪೂರ್ವಾಷಾಢ, ಉತ್ತರಾಷಾಢ, ರೋಹಿಣಿ, ಮೃಗಶಿರ, ಹಸ್ತ, ಮೂಲ ಇವುಗಳಲ್ಲಿ ಯಾವುದಾದರೊಂದು ನಕ್ಷತ್ರವು ಕೂಡಿದ ಶುಭ ದಿನದಲ್ಲಿ ದರ್ಭೋದಕದಿಂದಲೂ ಗಂಧೋದಕದಿಂದಲೂ ಶಾಸ್ತ್ರೋಕ್ತವಾಗಿ ಸ್ನಾನ ಮಾಡಬೇಕು. ಶುಭ ವಸ್ತ್ರವನ್ನುಟ್ಟು ಬಿಳಿಯ ಹೂವನ್ನು ಗಂಧವನ್ನು ಧರಿಸಿಕೊಂಡು ಮಹಾದೇವನೊಡಗೂಡಿದ ಭವಾನಿಯನ್ನು ದಿವ್ಯಾಸನದಲ್ಲಿ ಬರಮಾಡಿಸಿ ಪರಿಮಳಯುಕ್ತಗಳಾದ ಶುಕ್ಲ ಪುಷ್ಪಗಳಿಂದ ಭಕ್ತಿಯೊಡನೆ ಅರ್ಚಿಸಬೇಕು. ವಾಸುದೇವಿಗೆ ನಮಸ್ಕಾರ, ಶಂಕರನಿಗೆ ನಮಸ್ಕಾರವೆಂದು ಪಾರ್ವತಿ ಪರಮೇಶ್ವರರ ಪಾದಗಳನ್ನು, ಶೋಕ ವಿನಾಶಿನಿಗೆ ನಮಸ್ಕಾರ, ಆನಂದ ರೂಪ ನೆನೆಸಿದ ಪ್ರಭುವಿಗೆ ನಮಸ್ಕಾರವೆಂದು ಮೊಣಕಾಲುಗಳನ್ನು ಪುಷ್ಪಗಳಿಂದ ಅರ್ಚಿಸಬೇಕು. ರಂಭೆಗೆ ನಮಸ್ಕಾರವೆಂದು ಪರಮೇಶ್ವರನ ತೊಡೆಗಳನ್ನು, ಅದಿತಿಗೆ ನಮಸ್ಕಾರವೆಂದು ಗೌರಿಯ ಮಧ್ಯಪ್ರದೇಶವನ್ನು, ಶೂಲಪಾಣಿಗೆ ನಮಸ್ಕಾರವೆಂದು ಮಹಾದೇವನ ಮಧ್ಯದೇಶವನ್ನು ಪೂಜಿಸಬೇಕು. ಮಾಧವಿಗೆ ನಮಸ್ಕಾರ, ಭವಾನಿಗೆ ನಮಸ್ಕಾರವೆಂದು ಕ್ರಮವಾಗಿ ಇಬ್ಬರ ನಾಭಿಯನ್ನು, ಆನಂದಕಾರಿಣಿಗೆ ನಮಸ್ಕಾರ, ಇಂದುಧರನಿಗೆ ನಮಸ್ಕಾರವೆಂದು ಸ್ತನ ಪ್ರದೇಶವನ್ನು ಪುಷ್ಪಗಳಿಂದ ಅರ್ಚಿಸಬೇಕು.
ಉತ್ಕಂಠಿನಿಗೆ ನಮಸ್ಕಾರ, ನೀಲಕಂಠನಿಗೆ ನಮಸ್ಕಾರವೆಂದು ಉಮಾಮಹೇಶ್ವರರ ಕಂಠವನ್ನು, ಉತ್ಫಲಧಾರಿಣಿಗೆ ನಮಸ್ಕಾರ, ರುದ್ರನಿಗೆ ನಮಸ್ಕಾರವೆಂದು ಜಗತ್ತಿನ ಮಾತಾಪಿತೃಗಳ ಕರಗಳನ್ನು ಪೂಜಿಸಬೇಕು. ಪರಿರಂಭಿಣಿಗೆ ನಮಸ್ಕಾರ, ತಾಂಡವ ನೃತ್ಯ ಲೋಲನೆನಿಸಿದ ಅವಳ ಪತಿಗೆ ನಮಸ್ಕಾರವೆಂದು ಬಾಹುಗಳನ್ನು ಅರ್ಚಿಸಬೇಕು. ವಿಲಾಸಿನಿಗೆ ನಮಸ್ಕಾರವೆಂದು ದೇವಿಯ, ವೃಷಭಧ್ವಜನಿಗೆ ನಮಸ್ಕಾರವೆಂದು ಜಗತ್ಪತಿಯ ಮುಖಗಳನ್ನು ಪುಷ್ಪಗಳಿಂದ ಅರ್ಚಿಸಬೇಕು. ಮಂದಹಾಸಿನಿಗೆ ನಮಸ್ಕಾರವೆಂದು, ವಿಶ್ವತೋಮುಖನಿಗೆ ನಮಸ್ಕಾರವೆಂದು ಪ್ರಾರ್ಥಿಸಿ ಇಬ್ಬರ ಮಂದಹಾಸವನ್ನು ಪೂಜಿಸಬೇಕು. ಮದನವಾಸಿನಿಗೆ ನಮಸ್ಕಾರ, ವಿಶ್ವವ್ಯಾಪಕನಿಗೆ ನಮಸ್ಕಾರ ಎಂದು ಗೌರಿಯ ಮತ್ತು ಶಿವನ ನೇತ್ರಗಳನ್ನು ಅರ್ಚಿಸಬೇಕು. ನೃತ್ಯಪ್ರಿಯಳಿಗೂ ತಾಂಡವೇಶ್ವರನಿಗೂ ನಮಸ್ಕರಿಸಿ ಇಬ್ಬರ ಹುಬ್ಬುಗಳನ್ನು ಪೂಜಿಸಬೇಕು. ಇಂದ್ರಾಣಿಗೆ ನಮಸ್ಕಾರ, ಹವ್ಯವಾಹನನಿಗೆ ನಮಸ್ಕಾರವೆಂದು ಪಾರ್ವತಿ ಪರಮೇಶ್ವರರ ಹಣೆಯನ್ನು, ಸ್ವಾಹಾದೇವಿಗೆ ನಮಸ್ಕಾರ, ವಿಭುವೆನಿಸಿದ ಗಂಗಾಧರನಿಗೆ ನಮಸ್ಕಾರವೆಂದು ದಿವ್ಯ ದಂಪತಿಗಳ ಕಿರೀಟಗಳನ್ನು ಅರ್ಚಿಸಬೇಕು. ಪ್ರಪಂಚವೆಲ್ಲ ತಮ್ಮ ಶರೀರವೂ ಮುಖವೂ ಪಾದಗಳು ಕೈಗಳೂ ಆಗಿರಲು ಮಂಗಳಕರರೆನಿಸಿ ಪ್ರಸನ್ನ ಮುಖರಾಗಿ ಶೋಭಿಸುವ ಪಾರ್ವತಿ ಪರಮೇಶ್ವರರನ್ನು ವಂದಿಸುತ್ತೇನೆ. ಶಾಸ್ತ್ರೋಕ್ತವಾಗಿ ಹೀಗೆ ಪೂಜಿಸಿ ಉಮಾಮಹೇಶ್ವರರ ಮುಂಭಾಗದಲ್ಲಿ ನಾನಾ ವರ್ಣದ ಚೂರ್ಣಗಳಿಂದ ತಾವರೆಗಳನ್ನು ನೈದಿಲೆಗಳನ್ನು ಬರೆಯಬೇಕು. ಚೂರ್ಣಗಳಿಂದ ಹಾಗೆ ಬರೆಯುವಾಗ ಎಷ್ಟು ಸಂಖ್ಯೆಯ ಧೂಳು ನೆಲದಲ್ಲಿ ಬೀಳುವುದೋ ಅಷ್ಟು ಸಾವಿರ ವರ್ಷಗಳ ಕಾಲ ಶಿವಲೋಕದಲ್ಲಿ ಶಂಖ ಚಕ್ರಗಳು ಬಳೆಗಳು ಇವನ್ನು ಧರಿಸಿ ಅಂಕುಶ ಚಾಮರಗಳ ಮರ್ಯಾದೆಯಿಂದ ರಾಜಪ್ರಸಾದಗಳಲ್ಲಿ ವಾಸಿಸುತ್ತ ಗೌರವಶಾಲಿಯಾಗಿ ಆನಂದಿಸುವನು. ಶಕ್ತ್ಯಾನುಸಾರವಾಗಿ ದಕ್ಷಿಣೆಯೊಡನೆ ತುಪ್ಪ ತುಂಬಿದ ನಾಲ್ಕು ಪಾತ್ರೆಗಳನ್ನು ಗಿಂಡಿಯ ಮೇಲಿಟ್ಟು ಅನ್ನೋದಕ ಸಹಿತವಾಗಿ ದಾನ ಕೊಡಬೇಕು. ಪ್ರತಿ ಪಕ್ಷದಲ್ಲೂ ಹೀಗೆಯೇ ದಾನ ಮಾಡುತ್ತಾ ನಾಲ್ಕು ತಿಂಗಳ ಕಾಲ ಪೂಜೆಯನ್ನು ನಡೆಸಬೇಕು.
ಬಳಿಕ ಮೊದಲಿನಂತೆ ಗಿಂಡಿಯ ಮೇಲೆ ಹುರಿಹಿಟ್ಟಿನ ನಾಲ್ಕು ಪಾತ್ರೆಗಳನ್ನಿಟ್ಟು ನಾಲ್ಕು ತಿಂಗಳು, ಆ ತರುವಾಯ ಎಳ್ಳಿನ ಪಾತ್ರೆಗಳು ನಾಲ್ಕನ್ನಿಟ್ಟು ನಾಲ್ಕು ತಿಂಗಳು ದಾನ ಮಾಡಬೇಕು. ಮಾರ್ಗಶಿರ ಮೊದಲಾದ ಹನ್ನೆರಡು ತಿಂಗಳಲ್ಲಿ ಈ ಮುಂದಿನ ಪದಾರ್ಥಗಳಲ್ಲಿ ಒಂದೊಂದನ್ನು ಕ್ರಮವಾಗಿ ಪ್ರಾಶನ ಮಾಡಬೇಕು. ಗಂಧೋದಕ, ಪುಷ್ಪೋದಕ, ಶ್ರೀಗಂಧ, ಕೇಸರಿ ತೀರ್ಥ, ಹಸಿಯ ಹಾಲಿನ ಮೊಸರು, ಹಾಲು, ಗೋಶೃಂಗತೀರ್ಥ, ಹಿಟ್ಟು ಕಲಸಿದ ನೀರು, ಚಂಗಲು ಕೋಷ್ಟ ಚೂರ್ಣದ ನೀರು, ಲಾವಂಚದ ನೀರು, ಗೋಧಿಯ ಹಿಟ್ಟಿನ ನೀರು, ಎಳ್ಳು ನೀರು ಇವುಗಳನ್ನು ಪ್ರತಿಯೊಂದು ತಿಂಗಳಿನ ಎರಡು ಪಕ್ಷಗಳಲ್ಲಿಯೂ ಸೇವಿಸಬೇಕು. ಎಲ್ಲ ಅರ್ಚನೆಗಳಲ್ಲಿಯೂ ಬಿಳಿಯ ಹೂಗಳೇ ಯಾವಾಗಲೂ ಪ್ರಶಸ್ತವಾದವು. ದಾನ ಕೊಡುವಾಗಲೆಲ್ಲ ಈ ಮುಂದಿನದನ್ನು ಹೇಳಬೇಕು. ಮಂಗಲ ಸ್ವರೂಪಿಣಿಯಾದ ಗೌರಿಯು ಪ್ರೀತಳಾಗಿ ನನ್ನ ಪಾಪಗಳನ್ನು ಪರಿಹರಿಸಲಿ. ಲಲಿತಾದೇವಿಯು ಸೌಭಾಗ್ಯವನ್ನು ಕರುಣಿಸಲಿ. ಸಂವತ್ಸರದ ಕೊನೆಯಲ್ಲಿ ಉಪ್ಪು, ಬೆಲ್ಲ ತುಂಬಿದ ಪಾತ್ರೆ, ಜೇನುತುಪ್ಪ, ಶ್ರೀಗಂಧ, ನವಿರಾಗಿರುವ ಪಂಚೆ, ಚಿನ್ನದ ತಾವರೆ ಹೂ ಇವೆಲ್ಲವನ್ನು ಉಮಾಮಹೇಶ್ವರರ ಸುವರ್ಣ ಪ್ರತಿಮೆಯೊಡನೆ ಕಬ್ಬು ಮತ್ತು ಹಣ್ಣುಗಳ ಸಮೇತವಾಗಿ ದಾನ ಮಾಡಬೇಕು. ಅರಳೆಯ ಹಾಸಿಗೆಯನ್ನು ಒರಗು ದಿಂಬಿನೊಡನೆ ಪತ್ನಿ ಸಹಿತನಾದ ಬ್ರಾಹ್ಮಣನಿಗೆ ಕೊಟ್ಟು ಗೌರೀದೇವಿಯು ತೃಪ್ತಳಾಗಲೆಂದು ಪ್ರಾರ್ಥಿಸಬೇಕು. ಈ ತೃತೀಯ ವ್ರತವು ಸನಾತನವಾದುದು, ಆರ್ದ್ರಾನಂದಕರಿಯೆಂದು ಪ್ರಖ್ಯಾತವಾದುದು. ಈ ದಿನ ಉಪವಾಸ ಮಾಡಿದಾತನು ಅತಿ ಶ್ರೇಷ್ಠವಾದ ಶಿವ ಸಾನ್ನಿಧ್ಯವನ್ನು ಸೇರುವನು. ಇದನ್ನು ನೆರವೇರಿಸಿದ ಪುರುಷನು ಯಾವನೇ ಆಗಲಿ ಲೋಕದಲ್ಲಿ ಸದಾ ಆನಂದವನ್ನು ಅನುಭವಿಸುವನು, ಧನ ಸಂಪತ್ತುಗಳನ್ನು ಪಡೆಯುವನು, ಆಯಸ್ಸು, ಆರೋಗ್ಯ ಮೊದಲಾದ ಬಗೆ ಬಗೆಯ ಸುಖಭೋಗಗಳನ್ನು ಹೊಂದಿ ಶೋಕವನ್ನೇ ಕಾಣದಿರುವನು. ಹೆಂಗಸು, ಹುಡುಗಿ ಅಥವಾ ವಿಧವೆ ಇವರಾರಾದರೂ ಸರಿಯೇ ಈ ವ್ರತಾಚರಣೆಯಿಂದ ಈ ಹಿಂದೆ ಹೇಳಿದ ಫಲವನ್ನು ಪಡೆಯುವರು, ದೇವಿಯ ಅನುಗ್ರಹಕ್ಕೆ ಪಾತ್ರರಾಗುವರು.
ಹೀಗೆ ಮಂತ್ರಾರ್ಚನ ವಿಧಾನವನ್ನು ಬಲ್ಲವನು ಪ್ರತಿಪಕ್ಷದಲ್ಲೂ ಉಪವಾಸ ಮಾಡಿ ಪಾರ್ವತೀದೇವಿಯ ಲೋಕವನ್ನು ಸೇರುವನು. ಅವನಿಗೆ ಪುನರಾವೃತ್ತಿಯೇ ಬಾರದು. ಇದನ್ನು ನಿತ್ಯವೂ ಕೇಳುವವನು, ಇತರರಿಗೆ ಹೇಳುವವನು ಇಂದ್ರಲೋಕವನ್ನೈದುವನು. ಮೂರು ಯುಗಗಳ ಕಾಲದಲ್ಲಿ ಗಂಧರ್ವರಿಂದ ಪೂಜೆಯನ್ನು ಕೈಗೊಳ್ಳುವನು. ಆನಂದವನ್ನು ಕೊಟ್ಟು ಸಕಲ ದುಃಖವನ್ನು ಕಳೆಯುವ ಈ ತೃತೀಯ ವ್ರತವನ್ನು ಸುಮಂಗಲಿಯೋ ವಿಧವೆಯೋ ಯಾವ ಹೆಂಗಸು ನಡೆಸಿದರೂ ಅವಳು ತನ್ನ ಮನೆಯಲ್ಲಿ ನೂರಾರು ಬಗೆಯ ಸುಖಗಳನ್ನು ಅನುಭವಿಸಿ ತನ್ನ ಪ್ರಿಯ ಜನರೊಡನೆ ಗೌರಿಯ ಸಾನ್ನಿಧ್ಯವನ್ನು ಸೇರಿ ಸಂತೋಷದಿಂದಿರುವಳು. ಇತಿ ಶ್ರೀ ಮಾತ್ಸ್ಯೆ ಮಹಾಪುರಾಣೆ ಆರ್ದ್ರಾನಂದಕರೀ ತೃತೀಯಾ ವ್ರತಂ ನಾಮ ಚತುಷ್ಷಷ್ಟಿತಮೋಧ್ಯಾಯಃ. ಶ್ರೀಕೃಷ್ಣಾರ್ಪಣಮಸ್ತು. ನಮ್ಮ ಮುಂದಿನ ವಿಡಿಯೋದಲ್ಲಿ ನಾವು ಶ್ರೀ ಮತ್ಸ್ಯ ಮಹಾಪುರಾಣದ ಅರವತ್ತೈದನೆಯ ಮತ್ತು ಅರವತ್ತಾರನೆಯ ಅಧ್ಯಾಯವಾದ ಅಕ್ಷಯ ತೃತೀಯ ವ್ರತ, ಸಾರಸ್ವತ ವ್ರತಗಳ ವಿಚಾರ ಮಾಡೋಣ. ಆಧ್ಯಾತ್ಮಿಕ ಚರ್ಚೆ ಮತ್ತು ವಿಚಾರ ವಿನಿಮಯಕ್ಕಾಗಿ ಶುರು ಮಾಡಿದ ಈ ಚಾನೆಲ್ನಲ್ಲಿ ನಾವು ಅಪ್ಲೋಡ್ ಮಾಡುವ ಎಲ್ಲ ವಿಡಿಯೋಗಳನ್ನು ಸಂಪೂರ್ಣವಾಗಿ ನೋಡಿ, ನಿಮ್ಮ ಸಲಹೆಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ಬರೆಯಿರಿ. ದಯವಿಟ್ಟು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತಿ ನಾವು ಹಾಕುವ ಎಲ್ಲ ವಿಡಿಯೋಗಳನ್ನು ನೋಡಿ ಪ್ರೋತ್ಸಾಹಿಸಿ. ಕೃಷ್ಣಂ ನಾರಾಯಣಂ ವಂದೇ ಕೃಷ್ಣಂ ವಂದೇ ವ್ರಜಪ್ರಿಯಂ ಕೃಷ್ಣಂ ದ್ವೈಪಾಯನಂ ವಂದೇ ಕೃಷ್ಣಂ ವಂದೇ ಪೃಥಾಸುತಂ. ಶ್ರೀಕೃಷ್ಣಾಯ ನಮಃ.